ಭಕ್ತರ ಕಷ್ಟಗಳನ್ನ ದೂರ ಮಾಡಿ ಇಷ್ಟಾರ್ಥ ಸಿದ್ಧಿಸೋ ಆರಿಕೋಡಿ ಚಾಮುಂಡೇಶ್ವರಿ ತಾಯಿಯ ಭಕ್ತೆಯೊಬ್ಬರು ಇಲ್ಲಿನ ಧರ್ಮದರ್ಶಿ ಹರೀಶ್ ಆರಿಕೋಡಿಯವರ ಸುಂದರವಾದ ಪೆನ್ಸಿಲ್ ಪೋರ್ಟ್ರೇಟ್ ಬಿಡಿಸಿದ್ದಾರೆ. ಬೆಳ್ತಂಗಡಿ ತಾಲೂಕಿನ ರೇಖ್ಯಾ ಗ್ರಾಮದ ನಿವಾಸಿಯಾಗಿರುವ ಯಕ್ಷಿತಾ ಗೌಡ ಇವರು ಚಿತ್ರ ಕಲಾವಿದೆಯಾಗಿದ್ದು, ಜೊತೆಗೆ ಇಡೀ ಭಾರತ ದೇಶದಲ್ಲಿ ಸೋಲೋ ಬೈಕ್ ರೈಡ್ ಮಾಡುವ ಕನಸನ್ನ ಹೊಂದಿದ್ದಾರೆ. ಆರಿಕೋಡಿ ಚಾಮುಂಡೇಶ್ವರಿ ತಾಯಿಯನ್ನ ನಂಬಿಕೊಂಡು ಬಂದಿರುವ ಇವರು ಆರಿಕೋಡಿಯ ನಡೆದಾಡುವ ದೇವರ ರೂಪದಲ್ಲಿರುವ ಧರ್ಮದರ್ಶಿ ಹರೀಶ್ ಆರಿಕೋಡಿಯವರ ಭಾವಚಿತ್ರವನ್ನ ಪೆನ್ಸಿಲ್ ಪೋರ್ಟ್ರೇಟ್ ಮೂಲಕ ಮೂಡಿಸಿದ್ದು, ತಾಯಿಯ ಸನ್ನಿಧಿಯಲ್ಲಿ ಧರ್ಮದರ್ಶಿಗಳಿಗೆ ನೀಡಿದ್ದಾರೆ. ಪೆನ್ಸಿಲ್ ಪೋರ್ಟ್ರೇಟ್ ನೋಡಿ ಸಂತೋಷಗೊಂಡ ಧರ್ಮದರ್ಶಿಗಳು ಚಾಮುಂಡೇಶ್ವರಿ ತಾಯಿಯ ಮುಂದೆ ಪ್ರಾರ್ಥಿಸಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡುವಂತಾಗಲಿ ಎಂದು ಹರಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಅಕ್ಷತಾ ಅವರು, ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದದ ಜೊತೆಗೆ ಹರೀಶ್ ಆರಿಕೋಡಿಯವರು ಸಪೋರ್ಟ್ ಮತ್ತು ಧೈರ್ಯ ನೀಡಿದ್ದಾರೆ. ಹೆಣ್ಣು ಎಂದು ಹೀಯಾಳಿಸಿದವರ ಮುಂದೆ ಧೈರ್ಯವಾಗಿ ಬದುಕುವ ಛಲವನ್ನ ದೇವರು ನೀಡಲಿ ಎಂದು ಮನತುಂಬಿ ಮಾತನಾಡಿದ್ದಾರೆ.
ಆವಡ್ ವಿಶೇಷ ಪದೇ ಕಲಾಕ್ಷೇತ್ರ ಕಲಾ ಪ್ರತಿಭೆ ಅಪನ ಜಾಲತಾಣಡೆ ಮುಂದುವರಿಯೊಂದು ಬತ್ತಿನಂಚಿನ ವಿಚಾರ. ಅಪನ ಬಾಲೆ ಒಂಜಿ ಪೊರ್ತುಗಲಿಗೆ ಕಷ್ಟಡ್ ಬುಲೆಯಿನಂಚಿನ ಪೊಣ್ಣು. ಅಪನ ನಾಲ್ ಜನ ಎಂಕ್ ರಕ್ಷಣೆ ಕೊರಡು, ಪೆದ್ದಿನ ಅಪ್ಪೆ ಇಲ್ಲ ರಕ್ಷಣೆ ಕೊರಡು, ನಂಡಲ ಆರಿಕೋಡಿದ ಅಪ್ಪೆ ಎಂಕ್ ಜೀವನ ರಕ್ಷಣೆ ಕೊರಡು. ವಯಸ್ಸು ಬತ್ತಿನಂಚಿನ ಬಾಲೆಗೆ ಒವ್ವೇ ರೀತಿಯ ಕನಸು ನನಸು ಮನ್ಪೊಡು ಹೊರತು ಕನಸು ವಿಶೇಷವಾದ ದುಃಖ ಬರ್ರ ಬಲ್ಲಿ ಪನ್ಪಂಚಿನ ನಿರ್ಧಾರಡೆ ಅಪ್ಪೆನ ದುಮ್ಮುದಿ ಒಂದು ಮಂತ್ರಂಚಿನ ಬೇಲೆ. ಅಪನ ವಿಶೇಷವಾದ ಇಂಥ ದಿನಟು ಅಪ್ಪೆನ ಅನುಗ್ರಹಡೆ ಎಂಕಲ ಮಾಂತ ವಿಚಾರಲ ಜಯ ಒಂದು ಬರ್ತದೆ. ಅಪನ ಇಂಚಿದ ದೃಶ್ಯ ಮಾಧ್ಯಮ ಅಂಚನೆ ಕಲಾಕ್ಷೇತ್ರಡ್ಲ ಜಯ ಒಂದು ಬರ್ತದೆ. ಆ ಪೊರ್ತುಗು ಅಪ್ಪೆನ ಭಂಡಾರ ಎಂಕಲ ಒಂಜಿ ಕಾಣಿಕೆ ಕೊರಡು ಪಂಡದೆ ವಿಶೇಷವಾದ ಇನ್ನಿತ ದಿನಟು ಕೊರ್ನಂಚಿನ ಕಾಣಿಕೆ. ಅಪನ ದೇವರನ ಮುಂಭಾಗಡೆ ಕೊರ್ನಂಚಿನ ವಿಶೇಷವಾದ ಆ ಕಲಾಕೃತಿ, ಆ ಕಲಾಕೃತಿನ ಶ್ರೀ ದೇವಿಗೆ ಒಪ್ಪಿಗೆ ಬಂತಂದ್ರೆ ನಿಗಲೆ ಮಾಂತ್ರಿಗಳ ಶ್ರೀ ದೇವಿನ ಅನುಗ್ರಹಡೆ ನಿಗಲೆ ಜಯ ಕೊಡ್ದು ಹೂವಿನ ರೀತಿಯ ದೋಷ ಬರಲೇಕ ನಿಗಲ ಪಾಲಿಗೆ ರಾಜ್ಯ ಮಟ್ಟದ ಬೆಲಗದೆ, ರಾಜ್ಯ ಮಟ್ಟದ ಬೆಲಗದೆ ನಿಗಲ ಚಾನಲ್ನೇ ಹೂವಿನ ರೀತಿಯ ಅಡೆತಡೆ ಬರಲಿಕ್ಕೆ ಕಾಪಾಡ್ದು ಬರ್ಪೆ. ಅಪನ ದೇವರನ ಆಯುಷ್ಯ ತಿಕ್ಕಡೆ, ದೇವರನ ಅನುಗ್ರಹ ತಿಕ್ಕಡೆ, 100 ವರ್ಷದ ಆಯುಷ್ಯಡೆ ನನ್ನಾತ್ ರಾಜ್ಯ ರಾಷ್ಟ್ರ ಮಟ್ಟದ ನಿಗಲ ಪುದರ್ ಗೆಂದೊಂದು ಬರಡು. ದೇವರ ದೇವರ ಆಗಲಿ, ಒಳ್ಳೇದಾಗಲಿ. ಅದಕ್ಕೆ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯಕ್ಷಿತಾ ಗೌಡ. ನಾನು ಬೆಳ್ತಂಗಡಿ ತಾಲೂಕು ರೆಕ್ಕೆ ಗ್ರಾಮದ ಇಡ್ಮಲ್, ಇದು ನನ್ನ ಮನೆ ಹೆಸರು. ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮನ್ನು ಯಾರು ಕೈ ಹಿಡಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಾವು ನಂಬಿರುವಂತಹ ದೈವ ದೇವರುಗಳು ಕೈ ಹಿಡಿತಾರೆ ಅನ್ನೋದೊಂದು ನಂಬಿಕೆ ಇದೆ. ಆ ನಂಬಿಕೆಗೆ ಇನ್ನಷ್ಟು ಆತ್ಮವಿಶ್ವಾಸವನ್ನು ನನಗೆ ತಂದುಕೊಟ್ಟಿರೋದು ಅಂತ ಹೇಳಿದರೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಆರಿಕೋಡಿ, ಇಲ್ಲಿಯ ತಾಯಿ.
ಇಲ್ಲಿ ತನಕ ತುಂಬ ಸಂದರ್ಭಗಳಲ್ಲಿ ನನಗೆ ಆ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದೊಂದು ಆಸೆ ಇತ್ತು, ಬಟ್ ಹೋಗೋಕ್ಕಾಗಿರಲಿಲ್ಲ. ಫಸ್ಟ್ ಟೈಮ್ ನಾನು ನಿನ್ನೆ ಹೋಗಿದ್ದೆ. ಹೋಗೋದಕ್ಕಿಂತ ಮುಂಚೆ ಒಂದ್ಸಲ ಅಂದ್ಕೊಂಡಿದ್ದೆ, ನನ್ನ ಕಲೆಯನ್ನು ಆ ತಾಯಿ ಮುಂದೆ ಇಡಬೇಕು ಅನ್ನೋ ಉದ್ದೇಶದಿಂದ ನಾನು ಅಲ್ಲಿಯ ಧರ್ಮದರ್ಶಿಗಳಾದಂತಹ ಹರೀಶ್ ಇವರಂತ ಪೆನ್ಸಿಲ್ ಪೋರ್ಟ್ರೇಟ್ ಆರ್ಟ್ ಮಾಡಿದ್ದೆ. ತುಂಬ ಖುಷಿ ಆಯಿತು ನನಗೆ, ಅವರಿಗೂ ಕೂಡ ತುಂಬ ಖುಷಿ ಆಯಿತು. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದರು. ನನಗೆ ಇಲ್ಲಿ ತನಕ ಯಾರು ಕೂಡ ಸಪೋರ್ಟ್ ಮಾಡಿರಲಿಲ್ಲ. ಅಂದರೆ ಒಂದು ಚೆನ್ನಾಗಿದೆ ಅಂತ ಹೇಳೋರು ವಿನಃ ಒಂದು ಸಪೋರ್ಟ್ ಅಥವಾ ಒಂದು ಧೈರ್ಯ ಅಂತ ಹೇಳಿ ಯಾರೂ ಕೊಟ್ಟಿರಲಿಲ್ಲ. ಆ ತಾಯಿಯ ಜೊತೆಗೆ ಅಲ್ಲಿಯ ಧರ್ಮದರ್ಶಿಗಳು ಕೂಡ ನನಗೆ ತುಂಬ ಅಂತ ಹೇಳಿದ್ರೆ ತುಂಬ ಧೈರ್ಯ ಕೊಟ್ಟರು, ಪ್ರೋತ್ಸಾಹ ಕೂಡ ಕೊಟ್ಟರು. ಸೊ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. ಈ ತಾಯಿಯ ವಿಶೇಷತೆ ಏನು ಅಂತ ಹೇಳಿದರೆ, ತನ್ನಲ್ಲಿಗೆ ಯಾರು ಕಷ್ಟ ಅಂತ ಬಂದರೂ ಅವರೆಲ್ಲರ ಕಷ್ಟವನ್ನು ನೀಗಿಸಿ ಕಳಿಸುವಂತಹ ತಾಯಿ. ಹಾಗೆ ನಂದು ಕೂಡ ಕೆಲವೊಂದು ಕಷ್ಟಗಳಿದ್ದಾವೆ ಅಥವಾ ಕೆಲವೊಂದು ಕನಸುಗಳಿದ್ದಾವೆ. ಆ ಕನಸುಗಳನ್ನೆಲ್ಲ ಕೂಡ ಸಾಕಾರ ಮಾಡಬೇಕಾಗಿರೋದು ಆ ತಾಯಿ ಅಂತ ಹೇಳ್ಬೋದು. ಯಾಕಂದರೆ ನಾನು ನಂಬಿರುವಂಥದ್ದು ಆ ತಾಯಿಯನ್ನೇ. ನನಗೆ ಕೋಟಿಗಟ್ಟಲೆ ಬೇಕು ಅಥವಾ ಲಕ್ಷಗಟ್ಟಲೆ ಬೇಕು ಅಂತ ನಾನು ಯಾವತ್ತೂ ಕೇಳಲ್ಲ. ನನ್ನನ್ನು, ನನ್ನ ಕನಸನ್ನು ಈಡೇರಿಸು, ಅದರ ಜೊತೆಗೆ ನೀನೊಂದು ಹೆಣ್ಣು ಅಂತ ಹೇಳಿ ನನ್ನನ್ನು ಯಾರು ಹೀಯಾಳಿಸಿದ್ರು ಅವರ ಮುಂದೆ ಧೈರ್ಯದಿಂದ ಬದುಕುವಂತಹ ಒಂದು ಛಲ ಕೊಡು ಅಂತ ಮಾತ್ರ ನಾನು ಕೇಳ್ತೇನೆ. ಹಾಗೆ ನಂದೊಂದು ಚಾನಲ್ ಕೂಡ ಇದೆ, ಯೂಟ್ಯೂಬ್ ಚಾನಲ್ ಇದೆ, ಕನ್ನಡ ಫ್ಯಾಂಟಸಿ ವರ್ಲ್ಡ್ ಅಂತ ಹೇಳಿ. ಸೊ ಎಲ್ಲರೂ ಕೂಡ ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ ನನಗೆ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಒಂದು ಪ್ರೀತಿಯನ್ನು ನಂಗೆ ತೋರಿಸಿ. ನಾನು ಈ ಚಾನಲ್ ಮಾಡಿರುವಂಥ ಉದ್ದೇಶ ಏನು ಅಂತ ಹೇಳಿದರೆ, ಒಂದು ಹೆಣ್ಣು ಮಗಳಾಗಿ ನಮ್ಮ ಇಡೀ ಭಾರತ ದೇಶವನ್ನು ಸೋಲೋ ಬೈಕ್ ರೈಡ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ದೇನೆ. ಅದಕ್ಕೆ ನನ್ನದೇ ಆದಂತಹ ನನ್ನದು ಸ್ವಂತದ ಖರ್ಚಿನಲ್ಲೇ ನಾನು ಹೋಗಬೇಕು ಅನ್ನೋ ಉದ್ದೇಶದಿಂದ ಸ್ವಲ್ಪ ಡಿಲೇ ಆಗ್ತಿದೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಪ್ರೋತ್ಸಾಹ ನನಗೆ ತುಂಬ ಬೇಕಾಗಿದೆ. ಹಾಗೆ ನಿಮ್ಮ ಕಷ್ಟ ಏನಿದ್ರೂ ಕೂಡ ಒಂದ್ಸಲ, ಒಂದೇ ಒಂದು ಸಲ ಆರಿಕೋಡಿ ಕ್ಷೇತ್ರಕ್ಕೆ ಭೇಟಿ ನೀಡಿ. ಅಲ್ಲಿ ಸಿಗುವಂತಹ ವೈಬ್, ಅಲ್ಲಿ ಸಿಗುವಂತಹ ಒಂದು ಒಂಥರ ಫೀಲ್ ಇದೆಯಲ್ಲ, ಅದು ಯಾವ ಕ್ಷೇತ್ರದಲ್ಲೂ ಸಿಗಲ್ಲ ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ನಿಮ್ಮ ಕಷ್ಟವನ್ನು ಹೋಗಿ ನೀಗಿಸ್ಕೊಳ್ಳಿ, ಎಲ್ಲರೂ ಕೂಡ ಖುಷಿಯಾಗಿರಿ. ನನ್ನ ಶತ್ರುಗಳಾಗಿರ್ಬೋದು, ನನ್ನ ಮಿತ್ರರಾಗಿರ್ಬೋದು, ಎಲ್ಲರೂ ಕೂಡ ನಿಮ್ಮ ಕುಟುಂಬ ಎಲ್ಲ ಖುಷಿಯಾಗಿರಲಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಒಂದು ಮಾತನ್ನು ಕೊನೆಗೊಳಿಸ್ತೀನಿ. ನಮಸ್ಕಾರ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.